ನಮಸ್ತೆ ವೀಕ್ಷಕರೇ, ನಮ್ಮ Suryoday Kannada ಯುಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಹಳ್ಳಿ ಹುಡುಗಿ ಲೀಲಾಳ ಪ್ರೀತಿ ನಗರದ ಹುಡುಗ ಅದ್ವೈತ್ನೊಂದಿಗೆ ಪ್ರಾರಂಭವಾಗಿ ಹಳ್ಳಿ ಹುಡುಗ ಮಧುವಿನ ನಿಷ್ಠೆಯಲ್ಲಿ ಹೊಸ ಬದುಕಿಗೆ ಮುನ್ನಡೆಯುವ ಕತೆ. ಕನಸು, ಪ್ರೀತಿ, ತ್ಯಾಗ ಮತ್ತು ನಂಬಿಕೆಯು ಒಟ್ಟಾಗಿ ಹಾದು ಹೋಗುವ ಈ ಕಥೆಯಲ್ಲಿ ಯಾರು ಗೆದ್ದರು, ಯಾರು ಕಳೆದುಕೊಂಡರು ಮತ್ತು ಯಾರು ಬದುಕನ್ನು ನಿಜವಾಗಿ ಅರಿತುಕೊಂಡರು ಎನ್ನುವುದನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನಮ್ಮ Suryoday Kannada ಯುಟ್ಯೂಬ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಳ್ಳಿ ನಿಧಾನವಾಗಿ ಎಚ್ಚರಗೊಳ್ಳುತ್ತಿತ್ತು. ಒಬ್ಬನು ಎಮ್ಮೆಗಳನ್ನು ಹೊಲಕ್ಕೆ ಕರೆದೊಯ್ಯುತ್ತಿದ್ದ. ಮಹಿಳೆಯೊಬ್ಬಳು ಬಾವಿಯಿಂದ ನೀರು ಎತ್ತುತ್ತಿದ್ದಳು. ಆ ಹಳ್ಳಿಯ ಒಂದು ತುದಿಯಲ್ಲಿ ಹಳೆಯ ಮಣ್ಣಿನ ಮನೆಯಿಂದ ಧ್ವನಿಯೊಂದು ಕೇಳಿಸಿತು. ಲೀಲಾ, ನೀ ಮತ್ತೆ ಪುಸ್ತಕ ಹಿಡಿದುಕೊಂಡಿದ್ದೀಯಾ? ಇವರು ಲೀಲಾಳ ತಾಯಿ ದೇವಮ್ಮ. ಅವರು ಹಾಲು ಕುದಿಸುತ್ತಾ ಅಡುಗೆ ಮನೆಯಿಂದ ಕೂಗಿದರು. ಲೀಲಾ ಕೋಣೆಯಿಂದಲೇ ಕೂಗಿದಳು, ಹೌದು ಅಮ್ಮ, ಇನ್ನು 2 ಪೇಜ್ ಓದಬೇಕು, ನಾಳೆ ಪರೀಕ್ಷೆ ಇದೆ. ದೇವಮ್ಮ ಹೇಳಿದರು, ಓದೋದು ಒಳ್ಳೆಯದೇ, ಆದರೆ ಹೊಟ್ಟೆ ಖಾಲಿ ಇದ್ದರೆ ಮಿದುಳು ಓಡೋದಿಲ್ಲ ಅಂತ ಕೇಳಿದ್ದೀನಿ. ಅಷ್ಟರಲ್ಲೇ ಲೀಲಾ ಅಡುಗೆ ಮನೆಗೆ ಬಂದಳು. ನನ್ನ ಹೊಟ್ಟೆಗಿಂತ ನನ್ನ ಕನಸು ದೊಡ್ಡದು ಅಮ್ಮ. ಅಮ್ಮ ಮಗಳ ಮುಖ ನೋಡಿ ನಕ್ಕಳು. ಆದರೆ ಆ ನಗುವಿನೊಳಗೆ ಚಿಂತೆ ಇತ್ತು. ಆ ಹುಡುಗಿಯ ಕನಸು ಇಂಥ ಸಣ್ಣ ಹಳ್ಳಿಯಲ್ಲಿ ನನಸಾಗುತ್ತಾ? ಲೀಲಾ ಮಣ್ಣಿನ ಹಾದಿಯಿಂದ ಕಾಲೇಜಿನತ್ತ ನಡೆದು ಹೋದಳು. ಕೈಯಲ್ಲಿ ಹಳೆಯ ಪುಸ್ತಕ, ಹಿಂಬದಿಯಲ್ಲಿ ಬಣ್ಣದ ಚೀಲ. ಮಾರ್ಗದೊಳಗೆ ಪಶು ಪಕ್ಷಿ ಮಕ್ಕಳು ಎಲ್ಲರೂ ಅವಳಿಗೆ ಪರಿಚಿತ. ಹಳ್ಳಿಯವರಿಗೆ ಅವಳ ಮೇಲೆ ಹೆಮ್ಮೆ ಇತ್ತು. ಏಕೆಂದರೆ ಆ ಹಳ್ಳಿಯಲ್ಲಿಯೇ ಮೊದಲ ಪದವಿ ಓದುತ್ತಿರುವ ಹುಡುಗಿ ಲೀಲಾ. ಕಾಲೇಜೇನು ದೊಡ್ಡದಾಗಿರಲಿಲ್ಲ. ಅವಳು ವಿದ್ಯಾರ್ಥಿಗಳಿಗೆ ಸಹಾಯ ಮಾಡುತ್ತಾ ಕಲಿಯುತ್ತಿದ್ದಳು. ನಾವು ಓದೋದು ಪುಸ್ತಕಕ್ಕಾಗಿ ಅಲ್ಲ, ಬದುಕು ಬದಲಿಸೋಕೆ ಎನ್ನುತ್ತಿದ್ದಳು. ಬಾವಿಯ ಬಳಿ ಹಳ್ಳಿಯ ಹುಡುಗಿಯರು ಸೇರಿಕೊಂಡು ಹಾಡು ನಗುವಿನೊಂದಿಗೆ ಕಾಲ ಕಳೆದರೆ ಲೀಲಾ ಶಾಂತವಾಗಿ ಕೂರಿ ಪುಸ್ತಕ ಓದುತ್ತಿದ್ದಳು. ಒಂದು ದಿನ ಲೀಲಾಳ ಗೆಳತಿ ಸೌಮ್ಯ ಕೇಳಿದಳು, ಲೀಲಾ, ನೀನು ಯಾವಾಗಲೂ ಓದುತ್ತಾ ಇರ್ತೀಯಾ? ಮದುವೆ ಬಗ್ಗೆ ಯೋಚಿಸುವುದಿಲ್ವಾ? ಆಗ ಲೀಲಾ ಹೇಳಿದಳು, ಮದುವೆ? ಮೊದಲು ನನ್ನ ಕನಸುಗಳ ಮನೆ ಕಟ್ಟಬೇಕು. ಪ್ರೀತಿಯ ಜೀವನಕ್ಕಿಂತ ಮುಂಚೆ ದುಡಿಮೆಯ ಬದುಕು ಮುಖ್ಯ ಅಲ್ವಾ? ಆಗ ಸೌಮ್ಯ ಚುಟುಕಾಗಿ ಹೇಳಿದಳು, ಹುಡುಗರು ನಿನ್ನ ಹಾಗೆ ಯೋಚಿಸುತ್ತಾರೆ ಅಂದ್ರೆ ಸರಿ, ಆದರೆ ನೀನು ಎಷ್ಟೇ ಓದಿದ್ರೂ ಕೊನೆಗೆ ಮದುವೆ ಮಾಡಿಕೊಳ್ಳಲೇಬೇಕು ಅಲ್ವಾ? ಮದುವೆ ಆಗಲಿ ಆಗದಿರಲಿ, ನಾನು ನನ್ನ ಜೀವನದ ಹೆಜ್ಜೆ ನಾನೇ ಇಡುವೆ ಎಂದು ಲೀಲಾ ಗಟ್ಟಿ ನಿರ್ಧಾರದೊಂದಿಗೆ ಹೇಳಿದಳು. ಹೀಗೆ ಕಾಲ ಸರಿಯುತ್ತಿತ್ತು. ಒಂದು ದಿನ ಬೆಳಿಗ್ಗೆ ಹಳ್ಳಿಯ ಬಸ್ ಸ್ಟ್ಯಾಂಡ್ ಜನರಿಂದ ತುಂಬಿತ್ತು. ಬಸ್ ಬಂದು ನಿಂತಿತ್ತು. ಹಳ್ಳಿಯ ಬಸ್ ಸ್ಟ್ಯಾಂಡ್ ಧೂಳಿನಿಂದ ಕೂಡಿತ್ತು. ಅದರೊಳಗಿಂದ ಇಳಿದವನನ್ನು ನೋಡಿ ಎಲ್ಲರೂ ತಲೆ ತಿರುಗಿಸಿದರು. ನೀಲಿ ಬಣ್ಣದ ಶರ್ಟ್, ಕಪ್ಪು ಬೂಟ್, ಕಣ್ಣಿನಲ್ಲಿ ಆತ್ಮವಿಶ್ವಾಸ. ಅವನೇ ಅದ್ವೈತ್. ಅವನ ಕೈಯಲ್ಲಿ ಪೈನ್, ಬ್ಯಾಗ್, ಮೊಬೈಲ್. ಅವನು ಬಸ್ನಿಂದ ಇಳಿದ ಕೂಡಲೇ ಗಾಳಿ ಬೀಸಿತು. ಪೇಪರ್ಗಳು ಹಾರಿ ಹೋದವು. ಅವನು ಪೇಪರ್ಗಳ ಹಿಂದೆ ಓಡುತ್ತಿದ್ದಾಗ ಒಂದು ಕೈ ಪೇಪರ್ ಹಿಡಿದುಕೊಟ್ಟಿತು. ಅವನು ಮುಖ ಎತ್ತಿ ನೋಡಿದ. ಎದುರಿಗೆ ಸುಂದರವಾದ ಕಾಲೇಜು ಹುಡುಗಿ ನಿಂತಿದ್ದಳು. ಅವಳೇ ಲೀಲಾ. ಅದ್ವೈತ್ ಕೃತಜ್ಞತೆಯಿಂದ ಹೇಳಿದ, thanks.
ಈ ಹಳ್ಳಿ ಗಾಳಿ ತುಂಬಾ ವೇಗವಾಗಿದೆ. ಲೀಲಾ ಹಾಸ್ಯದಿಂದ ಹೇಳಿದಳು, ನಮ್ಮ ಗಾಳಿ ತಾಜಾ ಅಲ್ವಾ? ನೀವು ಸಿಟಿಯವರು, ಆದ್ದರಿಂದ ಮಣ್ಣು ಸಹಿಸೋದಿಲ್ಲ. ಅವರಿಬ್ಬರು ಜೋರಾಗಿ ನಕ್ಕರು. ಇದೇ ಅವರ ಮೊದಲ ನೋಟ. ಕೆಲ ದಿನಗಳ ಬಳಿಕ ಹಳ್ಳಿಯ ಸಭಾಭವನದಲ್ಲಿ ದೊಡ್ಡ ಕಾರ್ಯಕ್ರಮವಿತ್ತು. ಅದ್ವೈತ್ ನಗರದಿಂದ ಕೃಷಿ ಪ್ರಾಜೆಕ್ಟ್ ಬಗ್ಗೆ ವಿವರಿಸಲು ಬಂದಿದ್ದ. ಹಳ್ಳಿಯ ರೈತರು ಕುಳಿತಿದ್ದರು. ಕೆಲವರು ಕುತೂಹಲದಿಂದ, ಕೆಲವರು ಅನುಮಾನದಿಂದ ಕುಳಿತಿದ್ದರು. ಅದ್ವೈತ್ ಸ್ಲೈಡ್ ತೋರಿಸುತ್ತಾ ಹೇಳಿದ, ನಿಮ್ಮ ಬೆಳೆ ನೇರವಾಗಿ ಮಾರ್ಕೆಟ್ಗೆ ಮಾರಾಟ ಮಾಡುವ ವ್ಯವಸ್ಥೆ ಮಾಡುತ್ತೇವೆ. ಹಳ್ಳಿಯವರು ತಮ್ಮಲ್ಲೇ ಗುಸುಗುಸು ಮಾತನಾಡಿಕೊಂಡರು. ಆತ ಇಂಗ್ಲಿಷ್ನಲ್ಲಿ ಹೇಳ್ತಾನೆ, ಅವನು ಹೇಳೋದು ಯಾರಿಗೂ ಅರ್ಥ ಆಗಲ್ಲ. ಆಗ ಲೀಲಾ ಎದ್ದು ನಿಂತಳು. ನಾನು ಹೇಳ್ತೇನೆ ಎಂದು ಹೇಳಿದಳು ಮತ್ತು ಜನರಿಗೆ ಅರ್ಥವಾಗುವ ಹಾಗೆ ಸರಳವಾಗಿ ಆ ಯೋಜನೆ ಬಗ್ಗೆ ವಿವರಿಸಿದಳು. ಆ ಯೋಜನೆಯಿಂದ ಮಧ್ಯವರ್ತಿ ಇಲ್ಲದೆ ರೈತರಿಗೆ ನೇರ ಲಾಭ ಸಿಗುತ್ತದೆ. ಜನರು ಚಪ್ಪಾಳೆ ಹೊಡೆದರು. ಅದ್ವೈತ್ ಕೃತಜ್ಞತೆಯಿಂದ ಲೀಲಾಳನ್ನು ನೋಡಿದನು. ಕಾರ್ಯಕ್ರಮದ ನಂತರ ಅವನು ಹೇಳಿದ, ನೀನು ಇಲ್ಲದಿದ್ದರೆ ನನ್ನ ಮಾತು ಯಾರಿಗೂ ತಲುಪುತ್ತಿರಲಿಲ್ಲ. ಲೀಲಾ ನಗುತ್ತಾ ಉತ್ತರಿಸಿದಳು, ನಮ್ಮ ಹಳ್ಳಿಯವರು ಸರಳರು, ನಂಬಿಕೆಯುಳ್ಳವರು. ನೀವು ಅವರಿಗೆ ಸಹಾಯ ಮಾಡುವುದಾದರೆ ಅವರು ನಿಮಗೆ ಹೃದಯ ಕೊಡುವರು. ಅದ್ವೈತ್ ಮುಖದಲ್ಲಿ ಮಂದಹಾಸ ಮೂಡಿತು. ಆ ನಗುವಿನಲ್ಲಿ ಶುದ್ಧತೆ ಮತ್ತು ಆಸಕ್ತಿ ಎರಡೂ ಬೆರೆತಿದ್ದವು. ಹೀಗೆ ದಿನಗಳು ಕಳೆಯುತ್ತಿದ್ದವು. ಲೀಲಾ ಮತ್ತು ಅದ್ವೈತ್ ಒಟ್ಟಿಗೆ ಕೆಲಸ ಮಾಡುತ್ತಿದ್ದರು. ಅವರು ರೈತರಿಗೆ ಮಾರ್ಕೆಟ್ ದರಗಳ ಬಗ್ಗೆ ಕಲಿಸುತ್ತಿದ್ದರು. ಸಣ್ಣ ಬಿಸ್ನೆಸ್ ಪ್ಲಾನ್ ಮಾಡುತ್ತಿದ್ದರು. ಅದ್ವೈತ್ ಲೀಲಾಳ ನಿಷ್ಠೆ, ಸರಳತೆ, ಉತ್ಸಾಹದಿಂದ ಆಕರ್ಷಿತನಾಗಿದ್ದ. ಅವಳು ಹಳ್ಳಿಯ ಮಣ್ಣಿನ ವಾಸನೆಯಂತೆಯೇ ಶುದ್ಧವಾಗಿದ್ದಳು. ಒಂದು ಸಂಜೆ ಸೂರ್ಯ ಮುಳುಗುತ್ತಿದ್ದಾಗ ಇಬ್ಬರು ಹೊಲದ ಅಂಚಿನಲ್ಲಿ ನಿಂತಿದ್ದರು. ಸಮಯ ನಿಶ್ಶಬ್ದವಾಗಿತ್ತು. ಎಮ್ಮೆ ಕೊಟ್ಟಿಗೆಗೆ ಮರಳಿ ಬರುತ್ತಿದ್ದವು. ಹಕ್ಕಿಗಳು ಗೂಡಿಗೆ ಮರಳುತ್ತಿದ್ದವು. ಅದ್ವೈತ್ ಹೇಳಿದ, ನಿನ್ನ ಹಳ್ಳಿಯ ಜೀವನ ತುಂಬಾ ಶಾಂತವಾಗಿದೆ. ನಮ್ಮ ಸಿಟಿಯಲ್ಲಿ ದಿನವಿಡೀ ಶಬ್ದ. ಆಗ ಲೀಲಾ ಹೇಳಿದಳು, ಇಲ್ಲಿ ಶಬ್ದ ಕಡಿಮೆ, ಆದರೆ ಮನಸ್ಸಿನ ಮಾತು ಹೆಚ್ಚು. ಸಿಟಿಯಲ್ಲಿ ಬೆಳಕು ಹೆಚ್ಚು, ಆದರೆ ಬೆಳಕಿನ ಹೃದಯ ಕಡಿಮೆ. ಅದ್ವೈತ್ ನಗುತ್ತಾ ಹೇಳಿದ, ನೀನು ಕವಿಯೇ ಲೀಲಾ, ನಿನ್ನ ಮಾತುಗಳಲ್ಲಿ ಭಾವನೆ ಇದೆ. ಲೀಲಾಳ ತುಟಿಯಂಚಿನಲ್ಲಿ ಮೆಲ್ಲಗೆ ನಗು ಮೂಡಿತು. ಅವಳು ಅರ್ಥ ಮಾಡಿಕೊಳ್ಳಲಾರದೇ ಇದ್ದರೂ ಆ ಮಾತು ಅವಳ ಮನಸ್ಸಿನಲ್ಲಿ ನೆಲೆಸಿತು. ಕತ್ತಲು ಆವರಿಸತೊಡಗಿತು. ಆ ರಾತ್ರಿ ಚಂದ್ರ ಪ್ರಪಂಚದ ಎಲ್ಲಾ ಕತ್ತಲೆಯನ್ನು ಕರಗಿಸುತ್ತಿದ್ದಂತೆ ಹೊಳೆಯುತ್ತಿದ್ದ. ಬಾವಿಯ ಬಳಿ ನೀರಿನ ಮೇಲಿನ ಬೆಳಕು ಚಲಿಸುತ್ತಿತ್ತು. ಲೀಲಾ ನೀರಿನ ಅಂಚಿನಲ್ಲಿ ಕುಳಿತು ಕಲ್ಲು ಎಸೆಯುತ್ತಿದ್ದಳು. ಅದ್ವೈತ್ ನಿಧಾನವಾಗಿ ಲೀಲಾಳ ಹತ್ತಿರ ಬಂದು ಕುಳಿತ. ಅವರು ಕೆಲ ಕ್ಷಣ ಮಾತನಾಡದೆ ಮೌನವಾಗಿದ್ದರು. ಅದ್ವೈತ್ ಮೌನ ಮುರಿಯುತ್ತಾ ಕೇಳಿದ, ಲೀಲಾ, ನಿನ್ನ ಕನಸು ಏನು? ಲೀಲಾ ಹೇಳಿದಳು, ನನ್ನ ಹಳ್ಳಿಯ ಜನ ನಗರದ ಜನರಂತೆ ಬದುಕಬೇಕು. ಅವರಿಗೂ ಸಹ ಅವಕಾಶ ಸಿಗಬೇಕು. ಆಗ ಅದ್ವೈತ್ ಕೇಳಿದ, ನಿನಗೆ ಯಾವ ಆಸೆಗಳು ಇಲ್ಲವೇ? ಆಗ ಲೀಲಾ ಹೇಳಿದಳು, ಯಾಕಿಲ್ಲ, ನನಗೂ ಆಸೆಗಳಿವೆ. ನನ್ನ ಜೀವನ ಸಂಗಾತಿಯಾಗಿ ಬರುವವನು ನನ್ನ ಕನಸುಗಳ ಜೊತೆ ಬದುಕಬೇಕು ಎನ್ನುವುದೇ ನನ್ನ ಆಸೆ. ಅದ್ವೈತ್ ಅವಳ ಕಣ್ಣು ನೋಡಿದ. ಅಲ್ಲಿ ಶುದ್ಧ ಪ್ರೀತಿ ಮಿನುಗುತ್ತಿತ್ತು. ಅವನು ನಿಧಾನವಾಗಿ ಹೇಳಿದ, ನಾನು ನಿನ್ನ ಕನಸನ್ನು ನಿಜ ಮಾಡುತ್ತೇನೆ. ಲೀಲಾಳ ಕಣ್ಣೀರು ಕಣ್ಣಿಂದ ಜಾರಿತು. ಅವಳು ಏನನ್ನೂ ಹೇಳಲಿಲ್ಲ. ಆದರೆ ಅವಳ ಹೃದಯ, ನನ್ನ ಹೃದಯ ನಿನ್ನದು ಅದ್ವೈತ್ ಎಂದು ಹೇಳಿತು. ಕತ್ತಲು ಆವರಿಸುತ್ತಿದ್ದಂತೆ ಲೀಲಾ ಮನೆ ಸೇರಿದಳು. ಚಂದ್ರನ ಬೆಳಕು ಮಣ್ಣಿನ ಮೇಲೆ ಬೆಳ್ಳಿ ಹಾಸು ಹೊದಿಸಿತ್ತು.
ಹಳ್ಳಿ ನಿದ್ರಿಸುತ್ತಿದ್ದರೂ ಲೀಲಾ ನಿದ್ರಿಸಲಿಲ್ಲ. ಅವಳು ಕಿಟಕಿಯಿಂದ ಹೊರಗೆ ನೋಡುತ್ತಾ ಹೇಳಿದಳು, ಚಂದಮಾಮ, ನಾನು ಪ್ರೀತಿಯಲ್ಲಿ ಬಿದ್ದಿದ್ದೇನೆ. ನಿಜವಾದ ಪ್ರೀತಿ ಅಂದ್ರೆ ಇದೇ ಇರಬಹುದು. ಆಕಾಶದ ಚಂದ್ರ ಮೌನವಾಗಿದ್ದ. ಅವನಿಗೂ ಗೊತ್ತಿತ್ತು, ಈ ಪ್ರೀತಿ ಬೆಳಕಿನಿಂದ ತುಂಬಿದ್ದರೂ ಮುಂದೆ ಕತ್ತಲೆ ಆವರಿಸುವುದೆಂದು. ಹೊಸ ದಿನದ ಸೂರ್ಯ ಎದ್ದರೂ ಲೀಲಾಳ ಮನಸ್ಸು ಶಾಂತವಾಗಿರಲಿಲ್ಲ. ಅದ್ವೈತ್ನ ಪ್ರಾಜೆಕ್ಟ್ ಮುಗಿಯುತ್ತಿತ್ತು. ಬಸ್ ಹಳ್ಳಿಯಿಂದ ಹೊರಡುವ ಸಮಯ ಹತ್ತಿರವಾಗಿತ್ತು. ಅದ್ವೈತ್ ಕಚೇರಿಯ ಕೊನೆಯ ವರದಿಗಳನ್ನು ಲೀಲಾಳ ಸಹಾಯದಿಂದ ಸಿದ್ಧಪಡಿಸುತ್ತಿದ್ದ. ಹಳ್ಳಿಯ ಜನರು ಅವನಿಗೆ ಬೀಳ್ಕೊಡುಗೆ ಹೇಳಲು ಬಂದು ಹಣ್ಣು ಹೂವು ಕೊಟ್ಟರು. ಆದರೆ ಲೀಲಾ ದೂರದಿಂದ ನೋಡುತ್ತಿದ್ದಳು. ಅವಳ ಕಣ್ಣಲ್ಲಿ ನಗು ಇದ್ದರೂ ಹೃದಯದಲ್ಲಿ ಏನೋ ಅಸ್ಪಷ್ಟ ನೋವು. ಅದ್ವೈತ್ ಹೇಳಿದ, ಲೀಲಾ, ನಾನು ಹೋಗುತ್ತಿದ್ದೇನೆ, ಆದರೆ ನಿನ್ನನ್ನು ಮರೆಯುವುದಿಲ್ಲ. ನನ್ನ ಜೀವನದ ಯಶಸ್ಸಿನಲ್ಲಿ ನೀನು ಒಂದು ಅಧ್ಯಾಯ. ಲೀಲಾ ಕಣ್ಣೀರು ತಡೆದುಕೊಳ್ಳುತ್ತಾ ಹೇಳಿದಳು, ನೀನು ಹೋಗುತ್ತಿದ್ದೀಯಾ? ನಾನಿಲ್ಲಿ ಒಂಟಿಯಾಗಿ ದಿನ ಕಳೆಯಬೇಕೇ? ಲೀಲಾ, ನಂಬಿಕೆ ಇಡು, ನಾನು ಮರಳಿ ಬರುತ್ತೇನೆ ಎಂದು ಅದ್ವೈತ್ ಲೀಲಾಳಿಗೆ ಸಮಾಧಾನ ಹೇಳಿದ. ನಾನು ನಿನ್ನನ್ನು ನಂಬುತ್ತೇನೆ ಅದ್ವೈತ್. ಅದ್ವೈತ್ ಲೀಲಾಳ ಮಾತು ಕೇಳಿ ತಲೆ ತಗ್ಗಿಸಿದ. ಲೀಲಾ ಬಸ್ ಹೊರಟ ಹಾದಿಯತ್ತ ನೋಡುತ್ತಿದ್ದಳು. ಬಸ್ನ ಧೂಳು ಗಾಳಿಯಲ್ಲಿ ಮಿಶ್ರಣಗೊಂಡಿತು. ಅವಳ ಕನಸು ಕೂಡ ಧೂಳಿನ ಜೊತೆ ಗಾಳಿಯಲ್ಲಿ ಹೊರಟು ಹೋಯಿತು. ಆದರೂ ಅವಳು ಅದ್ವೈತ್ ಮರಳಿ ಬರುತ್ತಾನೆ ಎಂಬ ನಂಬಿಕೆಯಿಂದ ಬದುಕುತ್ತಿದ್ದಳು. ಅವಳ ಕಣ್ಣುಗಳು ಬಸ್ನ ಹಾದಿಯಲ್ಲಿ ನೆಟ್ಟಿದ್ದವು. ಅದ್ವೈತ್ ಹೋಗಿ 3 ದಿನಗಳಾಗಿತ್ತು. ಮಣ್ಣಿನ ಹಾದಿಯಲ್ಲಿ ಬಸ್ನ ಚಕ್ರಗಳ ಗುರುತಿತ್ತು. ಲೀಲಾ ಆ ಗುರುತಿನ ಮೇಲೆ ಬೆರಳಾಡಿಸುತ್ತಿದ್ದಳು. ಹೋಗಿದ್ದಾನೆ, ಆದರೆ ಮರಳಿ ಬರುತ್ತಾನೆ ಎಂದು ಮನಸ್ಸು ಹೇಳುತ್ತಿದ್ದರೂ ಹೃದಯ ಹೇಳುತ್ತಿತ್ತು ಯಾರೋ ದೂರವಾಗುತ್ತಿದ್ದಾರೆ ಎಂದು. ಇತ್ತ ಅದ್ವೈತ್ ನಗರ ಜೀವನದ ಮಧ್ಯೆ ಕಳೆದು ಹೋಗಿದ್ದ. ಮಹಾನಗರದ ಬೆಳಕುಗಳು, ಕಾರುಗಳ ಶಬ್ದ, ಕಾಫಿ ಹೌಸ್ಗಳ ಸುಗಂಧ ಹಳ್ಳಿ ಗಾಳಿಯ ತಾಜಾ ವಾಸನೆಗಿಂತ ವಿಭಿನ್ನವಾಗಿದ್ದವು. ಅದ್ವೈತ್ ಕಂಪನಿಯಲ್ಲಿ ತನ್ನ ಚೇಂಬರ್ ಮೇಲೆ ಕುಳಿತಿದ್ದ. ಆದರೆ ಅವನ ಮನಸ್ಸು ಬೇರೆಡೆಯೇ ಇತ್ತು. ಅವನ ಫೋನ್ನ ವಾಲ್ಪೇಪರ್ನಲ್ಲಿ ಲೀಲಾ ಕ್ಲಿಕ್ ಮಾಡಿದ ಹಳ್ಳಿಯ ಹೊಲದ ಚಿತ್ರ. ಅವನ ಬೆರಳು ಅದನ್ನೇ ಮುಟ್ಟುತ್ತಿತ್ತು. ಆ ಸಮಯದಲ್ಲಿ ಕಚೇರಿಯ ಬಾಗಿಲು ತೆರೆಯಿತು. ಒಬ್ಬಳು ಸುಂದರ ಯುವತಿ ಒಳಬಂದಳು. ಅವಳೇ ಸುಹಾನಾ. ಅವಳು ಕಂಪನಿಯ ಸಿಇಒನ ಮಗಳು. ಬಿಸ್ನೆಸ್ ಮೈಂಡ್, ಸ್ವಾಭಿಮಾನಿ. ಅದ್ವೈತ್ ಮೇಲೆ ಅವಳಿಗೆ ಅಪಾರ ಪ್ರೀತಿ. ಅದ್ವೈತ್, ನಿಮ್ಮ ಪ್ರೆಸೆಂಟೇಷನ್ ತುಂಬಾ ಚೆನ್ನಾಗಿತ್ತು. ನಿಮ್ಮ ಪ್ರೆಸೆಂಟೇಷನ್ನಿಂದ ಡ್ಯಾಡಿ ಇಂಪ್ರೆಸ್ ಆದ್ರು. ಅದ್ವೈತ್ ಹೇಳಿದ, thank you. ಇದರ ಕ್ರೆಡಿಟ್ ನನ್ನ ಗ್ರಾಮದ ತಂಡಕ್ಕೆ ಸಲ್ಲಬೇಕು. ಸುಹಾನ ಕುತೂಹಲದಿಂದ ಹೇಳಿದಳು, ವಿಲೇಜ್? ನೀವು ಹಳ್ಳಿಯಲ್ಲಿ ಕೆಲಸ ಮಾಡುತ್ತಿದ್ದೀರಾ? ಅದ್ವೈತ್ ಮೃದುವಾಗಿ ಹೇಳಿದ, ಎಸ್, ನಾನು ಯಾರನ್ನೋ ಭೇಟಿಯಾದೆ. ಅಲ್ಲಿ ಸರಳತೆ ಏನು ಅಂತ ಯಾರೋ ನನಗೆ ಕಲಿಸಿಕೊಟ್ಟರು. ಸುಹಾನ ನಕ್ಕಳು. ಆದರೆ ಕಣ್ಣಿನಲ್ಲಿ ಏನೋ ಆಸಕ್ತಿ ಮೂಡಿತು. ಅವಳಿಗೆ ಅವನ ಮಾತಿನಲ್ಲಿ ಏನೋ ಅಡಗಿದೆ ಎಂದು ಅನಿಸಿತು. ಸಂಜೆಯ ಸಮಯ. ಅದ್ವೈತ್ ಮನೆಗೆ ಮರಳಿದ. ಅದ್ವೈತ್ನ ತಾಯಿ ಸಾವಿತ್ರಿ ಸೋಫಾದ ಮೇಲೆ ಕುಳಿತುಕೊಂಡಿದ್ದರು. ಅವರ ಮುಖದ ಮೇಲೆ ಅಭಿಮಾನ ಮತ್ತು ಸ್ವಲ್ಪ ಅಹಂಕಾರ ಎರಡೂ ಸ್ಪಷ್ಟವಾಗಿತ್ತು. ಸಾವಿತ್ರಿ ಹೇಳಿದರು, ಅದ್ವೈತ್, ನಿನ್ನ ಪ್ರಾಜೆಕ್ಟ್ ಬಗ್ಗೆ ಕೇಳಿದ್ದೇನೆ. ಚೆನ್ನಾಗಿ ಮಾಡಿದ್ಯಂತೆ. ಅದ್ವೈತ್, ಹೌದು ಅಮ್ಮ, ಹಳ್ಳಿಯ ಜನರ ಜೊತೆ ಕೆಲಸ ಮಾಡುವ ಅನುಭವ ಅದ್ಭುತ.
ಆಗ ಸಾವಿತ್ರಿ ಹೇಳಿದರು, ಹಳ್ಳಿ ಜನರು ಸರಳರು, ಆದರೆ ನಿನ್ನ ಜೀವನದ ಉದ್ದೇಶ ಸಿಟಿಯಲ್ಲಿ ಇದೆ ಮಗನೇ, ಮರೆಯಬೇಡ. ನಿನ್ನ ಅಪ್ಪನಿಗೆ ನಾನು ಮಾತು ನೀಡಿದ್ದೇನೆ. ಸುಹಾನಾಳ ಮನೆತನದವರು ಒಳ್ಳೆಯವರು. ಅದ್ವೈತ್ ಮೌನವಾದ. ಅವನ ಕಣ್ಣ ಮುಂದೆ ಲೀಲಾ ಕಾಣಿಸಿಕೊಂಡಳು. ಬಾವಿಯ ಬಳಿ ನಿಂತು ನನ್ನ ಕನಸು ನೀನೇ ಎಂದು ಹೇಳುತ್ತಿದ್ದ ಚಿತ್ರ. ಅದ್ವೈತ್ ನಿಶ್ಚಲ ಧ್ವನಿಯಲ್ಲಿ ಹೇಳಿದ, ಅಮ್ಮ, ಇನ್ನೂ ಸಮಯ ಇದೆ ಅಲ್ಲವೇ? ಇಷ್ಟು ಬೇಗ ತೀರ್ಮಾನ ತೆಗೆದುಕೊಂಡರೆ ಹೇಗೆ? ಸಾವಿತ್ರಿ ಗಟ್ಟಿಯಾದ ಧ್ವನಿಯಲ್ಲಿ ಹೇಳಿದರು, ನಿನ್ನ ಅಪ್ಪನ ಆಸೆ ಇದು. ನಿನ್ನ ಮದುವೆ ನಿನ್ನ ಯಶಸ್ಸಿನ ಚಿಹ್ನೆಯಾಗಬೇಕು. ಹಳ್ಳಿ ಹುಡುಗಿಯರ ಕತೆಗಳು ನಿನ್ನ ಮಟ್ಟಕ್ಕೆ ಸರಿ ಬರುವುದಿಲ್ಲ, ಅರ್ಥವಾಯಿತೆ? ಅವನು ತಲೆ ತಗ್ಗಿಸಿದ ಮತ್ತು ಆಳವಾದ ನಿಟ್ಟುಸಿರಿಟ್ಟನು. ಲೀಲಾ ಪ್ರತಿದಿನ ಪೋಸ್ಟ್ಮ್ಯಾನ್ ಬರುವ ದಾರಿಯತ್ತ ನೋಡುತ್ತಿದ್ದಳು. ಗಾಳಿಯೊಂದಿಗೆ ಎದ್ದ ಧೂಳು ಕಂಡರೆ ಬಸ್ ಬರುತ್ತಿದೆಯಾ ಎಂದು ಓಡಿ ಹೋಗುತ್ತಿದ್ದಳು. ಪತ್ರಗಳಿಗಾಗಿ ಕಾಯುತ್ತಿದ್ದಳು. ಕಾಗದಗಳ ಜಾಗದಲ್ಲಿ ಕೇವಲ ಗಾಳಿ ಮಾತ್ರ ಬರುವಂತಾಯಿತು. ಒಂದು ಸಂಜೆ ಅವಳ ಸ್ನೇಹಿತೆ ಸೌಮ್ಯ ಬಂದು ಕೇಳಿದಳು, ಲೀಲಾ, ಏನಾಗಿದೆ? ನಿನ್ನ ನಗು ಎಲ್ಲಿದೆ? ಲೀಲಾ ನಗಲು ಪ್ರಯತ್ನಿಸಿದಳು ಮತ್ತು ಕೆಲಸ ಇದೆ, ಬಾವಿಯ ಪಂಪ್ ಸರಿಪಡಿಸಬೇಕು ಎಂದು ಅಲ್ಲಿಂದ ಹೊರಟಳು. ಆದರೆ ಅವಳು ನಂಬಿಕೆ ಕಳೆದುಕೊಳ್ಳಲಿಲ್ಲ. ಅವನಿಂದ ಪತ್ರ ಬರುತ್ತದೆ, ಅವನು ಮರೆಯುವವನಲ್ಲ ಎಂಬ ದೃಢವಾದ ನಂಬಿಕೆ ಇತ್ತು. ಅವಳು ಬಾವಿಯ ನೀರಿನಲ್ಲಿ ಚಂದ್ರನ ಪ್ರತಿಬಿಂಬ ನೋಡುತ್ತಾ ಪಿಸುಗುಟ್ಟುತ್ತಿದ್ದಳು, ಅದ್ವೈತ್, ನೀನು ನನ್ನನ್ನು ಮರೆತಿಲ್ಲ ತಾನೆ? ಇತ್ತ ನಗರದಲ್ಲಿ ಮದುವೆ ಸಿದ್ಧತೆ ನಡೆಯುತ್ತಿತ್ತು. ಸಾವಿತ್ರಿಯವರ ಮನೆ ಉತ್ಸಾಹದ ಗದ್ದಲದಲ್ಲಿ ಮುಳುಗಿತ್ತು. ಹೂವಿನ ಅಲಂಕಾರ, ಪಟಾಕಿ, ನಗು. ಅದ್ವೈತ್ ಅಲ್ಲಿ ನಿಂತಿದ್ದರೂ ಮನಸ್ಸು ಎಲ್ಲೋ ದೂರ ಹೋಗಿತ್ತು. ಸುಹಾನ ಅವನತ್ತ ಬಂದು ಕೇಳಿದಳು, ಅದ್ವೈತ್, ನಿನ್ನ ಮುಖದಲ್ಲಿ ಖುಷಿ ಕಾಣುತ್ತಿಲ್ಲ, ಎವ್ರಿಥಿಂಗ್ ಓಕೆ? ಅವನು ನಗುತ್ತಾ ಹೇಳಿದ, ಹೌದು, ಎಲ್ಲವೂ ಸರಿಯಾಗೇ ಇದೆ. ಆ ನಗುವಿನ ಹಿಂದೆ ಹೇಳಿಕೊಳ್ಳಲಾಗದ ನೋವು ಅಡಗಿತ್ತು. ಮದುವೆಯ ದಿನ ಬಂತು. ವೇದಿಕೆಯ ಮೇಲೆ ಮಂತ್ರಗಳು, ಹೂವಿನ ಹಾರ, ದೀಪಗಳ ಬೆಳಕು. ಅದ್ವೈತ್ ಸುಹಾನಾಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಿದ್ದರೂ ಅವನ ಮನಸ್ಸು ಹಳ್ಳಿಯ ಬಾವಿಯತ್ತ ಓಡುತ್ತಿತ್ತು. ಅಲ್ಲಿ ಲೀಲಾ ಕಣ್ಣಿನಲ್ಲಿ ನಂಬಿಕೆ ತುಂಬಿಕೊಂಡು ನಿಂತಿದ್ದಳು. ನಾನು ನಿನ್ನನ್ನು ಮರೆಯುವುದಿಲ್ಲ ಎಂದು ಹೇಳಿದ ಕ್ಷಣಗಳು ಕಣ್ಣ ಮುಂದೆ ಬಂದವು. ಆದರೆ ವಿಧಿಯ ಆಟವೇ ಬೇರೆ ಇತ್ತು. ಅದ್ವೈತ್ ಮದುವೆ ಸುಹಾನ ಜೊತೆ ನಡೆದೇ ಹೋಯಿತು. ಒಂದು ದಿನ ಹಳ್ಳಿ ಶಾಲೆಯ ಮಾಸ್ಟರ್ ಹಳ್ಳಿಗರಿಗೆ ಹೇಳಿದರು, ನೋಡಿ, ಪತ್ರಿಕೆಯಲ್ಲಿ ಸುದ್ದಿ ಬಂದಿದೆ, ಅದ್ವೈತ್ ಸರ್ ಮದುವೆಯಾದರಂತೆ. ಅವರು ಪತ್ರಿಕೆಯ ಪುಟ ತೋರಿಸಿದರು. ಬೆಳ್ಳಿ ಬೆಳಕಿನ ವೇದಿಕೆಯಲ್ಲಿ ಅದ್ವೈತ್ ಮತ್ತು ಸುಹಾನ ನಿಂತಿದ್ದರು. ಅದನ್ನು ನೋಡಿದ ಲೀಲಾ ಕ್ಷಣಕಾಲ ದಂಗಾದಳು. ಕಣ್ಣಿಂದ ನೀರಿನ ಹನಿ ಚಿಮ್ಮಿತು. ಅವಳು ಮೇಲೆ ನೋಡಿ ಹೇಳಿದಳು, ನಾನು ನಂಬಿದ್ದೆ, ಆದರೆ ನನ್ನ ನಂಬಿಕೆಯೇ ಮೋಸ ಮಾಡಿತು. ಲೀಲಾ ಒತ್ತಿ ಬರುವ ದುಃಖವನ್ನು ತಡೆದುಕೊಂಡು ಮನೆಗೆ ಬಂದಳು. ಅವಳ ತಾಯಿ ದೇವಮ್ಮ ಬಂದು ಕೇಳಿದಳು, ಏನಾಯ್ತು ಮಗ? ಲೀಲಾ ತಲೆ ಬಾಗಿದಳು. ಏನೂ ಆಗಿಲ್ಲ ಅಮ್ಮ, ಕೇವಲ ನನ್ನ ಹೃದಯ ಚೂರಾಗಿದೆ ಅಷ್ಟೇ. ಲೀಲಾಳ ಕಣ್ಣೀರನ್ನು ನೋಡಿ ದೇವಮ್ಮ ಮತ್ತೆ ಕೇಳಿದಳು, ಮಗ, ಏನಾಯ್ತೆಂದು ಸ್ಪಷ್ಟವಾಗಿ ಹೇಳು. ನೀನು ಹೀಗೆ ಅಳುತ್ತಿದ್ದರೆ ನಾನು ಏನೆಂದು ತಿಳಿದುಕೊಳ್ಳಲಿ? ಹೀಗೆ ಹೇಳುತ್ತಾ ದೇವಮ್ಮ ಲೀಲಾಳ ತಲೆಯನ್ನು ನೇವರಿಸುತ್ತಿದ್ದರು. ಲೀಲಾ ಅಮ್ಮನ ಮಡಿಲಲ್ಲಿ ತಲೆ ಇಟ್ಟು ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಳು. ಅಮ್ಮ, ನಾನು ಅದ್ವೈತ್ನನ್ನು ಕಳೆದುಕೊಂಡೆ. ಹೀಗೆ ಹೇಳುತ್ತಾ ಲೀಲಾ ನಡೆದ ಘಟನೆಯನ್ನು ವಿವರಿಸಿದಳು. ದೇವಮ್ಮ ಹೇಳಿದರು, ಮಗಳೇ, ಇದು ಕೂಡ ಜೀವನದ ಒಂದು ಪಾಠ. ಎಲ್ಲವೂ ಸುಲಭವಾಗಿ ಸಿಕ್ಕರೆ ನೀನು ಸಾಧಿಸುವುದು ಯಾವಾಗ ಮಗಳೇ?
ಅಮ್ಮನ ಮಾತು ಲೀಲಾಳ ಮನಸ್ಸನ್ನು ತಟ್ಟಿತು. ಲೀಲಾ ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ ಎದ್ದು ನಿಂತಳು ಮತ್ತು ಒಂದು ಚಿಕ್ಕ ಬ್ಯಾಗ್ನಲ್ಲಿ ತನ್ನ ಬಟ್ಟೆಗಳನ್ನು ತುಂಬಿಕೊಂಡು ಟೀಚರ್ ಟ್ರೈನಿಂಗ್ ಅಪ್ಲಿಕೇಶನ್ ಹಿಡಿದು ಅಮ್ಮನ ಆಶೀರ್ವಾದ ಪಡೆದು ಊರಿನ ಬಸ್ ಸ್ಟ್ಯಾಂಡ್ ಕಡೆ ನಡೆದಳು. ಬಸ್ ನಿಲ್ದಾಣ ಹಳೆಯದಾಗಿದ್ದರೂ ಲೀಲಾ ಹೊಸ ಕನಸನ್ನು ಹೊತ್ತು ಹೊಸ ಗುರಿಯತ್ತ ಸಾಗಿದಳು. ಸಿಟಿಯ ಬಸ್ ಕೂಡ ಬಂದು ತಲುಪಿತು. ಲೀಲಾ ಸಿಟಿ ಬಸ್ ಹತ್ತಿ ಪಟ್ಟಣ ಸೇರಿದಳು ಮತ್ತು ಸರಕಾರಿ ಹಾಸ್ಟೆಲ್ನಲ್ಲಿ ಉಳಿದುಕೊಂಡಳು. ಇತ್ತ ಕಡೆ ಮದುವೆಯಾದ ನಂತರದ ದಿನಗಳಲ್ಲಿ ಅದ್ವೈತ್ ಬಂದಿಯಾಗಿದ್ದ. ಅವನ ತಾಯಿ ಸುಹಾನ ಸಂತೋಷದಿಂದ ಇದ್ದರೂ ಅವನೊಳಗೆ ಶಾಂತಿ ಇರಲಿಲ್ಲ. ರಾತ್ರಿಗಳಲ್ಲಿ ಅವನು ಕಿಟಕಿಯ ಬಳಿ ನಿಂತು ಕಾಫಿ ಹಿಡಿದು ಹೊರಗಿನ ಬೆಳಕು ನೋಡುತ್ತಿದ್ದ. ಅಲ್ಲಿ ಗಗನಚುಂಬಿಗಳ ಮಧ್ಯೆ ಅವನ ಮನಸ್ಸಿನ ಕತ್ತಲೆ ಸ್ಪಷ್ಟವಾಗುತ್ತಿತ್ತು. ಅವನು ಬಾವಿಯ ಹತ್ತಿರದ ರಾತ್ರಿಯನ್ನು ನೆನಪಿಸಿಕೊಂಡ. ನಿನ್ನ ಕನಸು ನನ್ನದೇ ಎಂದ ಮಾತುಗಳು ಕಿವಿಯಲ್ಲಿ ಬೀಳುತ್ತಿದ್ದವು. ಅವನ ಕಣ್ಣೀರು ಕಾಫಿಯಲ್ಲಿ ಮಿಶ್ರಣಗೊಂಡಿತು. ಸಾವಿತ್ರಿ ಅವರು ಮಗನ ಬಳಿ ಬಂದು, ಮಗ, ನೀನು ನನ್ನ ಆಸೆ ಪೂರೈಸಿದೀಯ ಮಗನೇ, ಈಗ ನನ್ನ ಹೃದಯ ಶಾಂತವಾಗಿದೆ ಎಂದರು. ಆದರೆ ಅಮ್ಮ, ನನ್ನ ಹೃದಯ ಸಂಪೂರ್ಣವಾಗಿ ಚೂರು ಚೂರಾಗಿದೆ ಎಂದು ಹೇಳಿ ಅದ್ವೈತ್ ಅಲ್ಲಿಂದ ಹೊರಟು ಹೋದನು. ಸಾವಿತ್ರಿ ಮನದಲ್ಲೇ ದಿನ ಕಳೆದಂತೆ ಎಲ್ಲವೂ ಸರಿ ಹೋಗುತ್ತದೆ ಎಂದು ಅಂದುಕೊಂಡಿದ್ದರು. ಹೀಗೆ ಅದ್ವೈತ್ ಜೀವನ ಅಮ್ಮನ ಇಚ್ಛೆಯಂತೆ ಸುಹಾನ ಜೊತೆ ಸಾಗಿತ್ತು. ಆದರೆ ಲೀಲಾಳ ಜೊತೆಗಿನ ಒಡನಾಟ ಅವನಿಂದ ಮರೆಯಲು ಸಾಧ್ಯವಾಗಲಿಲ್ಲ. ದಿನ ಕಳೆದಂತೆ ಅವನು ತನ್ನ ಜವಾಬ್ದಾರಿಗಳನ್ನು ಕೂಡ ಮರೆತ. ಯಾವಾಗಲೂ ಒಬ್ಬಂಟಿಯಾಗಿರುತ್ತಿದ್ದ. ಸುಹಾನ ಅವನ ಬಳಿ ಬಂದರೆ ಅವನು ಅವಳಿಂದ ದೂರ ಹೋಗುತ್ತಿದ್ದ. ಹೀಗೆ ದಿನಗಳು ವರ್ಷಗಳು ಕಳೆದು ಹೋದವು. ಇತ್ತ ಕಡೆ ಲೀಲಾಳ ಎಜುಕೇಶನ್ ಕೂಡ ಮುಗಿಯಿತು. ಅವಳು ಎಲ್ಲಾ ಪರೀಕ್ಷೆಯನ್ನು ಎದುರಿಸಿ ತನ್ನ ಗುರಿ ತಲುಪಿದಳು. ಅತ್ಯುತ್ತಮ ಶಿಕ್ಷಕಿಯಾಗಿ ಹಳ್ಳಿಗೆ ಮರಳಿ ಹಳ್ಳಿಯ ಮಕ್ಕಳಿಗೆ ಪಾಠ ಹೇಳಿಕೊಡುತ್ತಿದ್ದಳು. ಇತ್ತ ಸಾವಿತ್ರಿಯವರು ಮಗನ ಚಿಂತೆಯಲ್ಲಿ ಕೊರಗಿ ಕೊರಗಿ ಹಾಸಿಗೆ ಹಿಡಿದರು. ಆ ದಿನ ಅದ್ವೈತ್ ಅವರ ಹತ್ತಿರ ಕುಳಿತುಕೊಂಡಿದ್ದ. ಅವರು ನಿಧಾನವಾಗಿ ಹೇಳಿದರು, ಅದ್ವೈತ್, ನಿನ್ನ ಪ್ರೀತಿಯನ್ನು ಮರೆತು ಬಿಡು. ಸುಹಾನ ಜೊತೆ ನಿನ್ನ ಬದುಕನ್ನು ಕಟ್ಟಿಕೋ. ಅವಳು ನಿನ್ನ ಬದಲಾವಣೆಗಾಗಿ ಕಾಯುತ್ತಿದ್ದಾಳೆ. ಹೀಗೆ ಹೇಳುತ್ತಾ ಅವರು ಅದ್ವೈತ್ನ ಕೈ ಹಿಡಿದು ಕಣ್ಣೀರಿಟ್ಟರು. ಅದ್ವೈತ್ನ ಕಣ್ಣ ಮುಂದೆ ಅವರ ಉಸಿರು ನಿಧಾನವಾಗಿ ನಿಂತಿತು. ಅವನು ತಲೆ ತಗ್ಗಿಸಿದ. ಅಮ್ಮ, ನಾನು ನಿನ್ನ ಮಾತು ಕೇಳಿದೆ, ಆದರೆ ನನ್ನ ಹೃದಯವನ್ನು ಕಳೆದುಕೊಂಡೆ. ಸುಹಾನ ಅತ್ತೆಯ ಮೃತದೇಹದ ಮುಂದೆ ಕುಳಿತು ಜೋರಾಗಿ ಅಳತೊಡಗಿದಳು. ಅದ್ವೈತ್ ಅಮ್ಮನ ಅಂತ್ಯ ಸಂಸ್ಕಾರ ಮಾಡಿ ಮುಗಿಸಿದನು. ಈಗ ಸುಹಾನ ಸಂಪೂರ್ಣವಾಗಿ ಒಂಟಿಯಾಗಿ ಬಿಟ್ಟಳು. ಅವಳು ಶ್ರೀಮಂತ ಕುಟುಂಬದ ಮಗಳಾದರೂ ಅವಳಲ್ಲಿ ಕಿಂಚಿತ್ತೂ ಅಹಂಕಾರವಿರಲಿಲ್ಲ. ಬದಲಾಗಿ ಅವಳು ಅದ್ವೈತ್ನ ಪ್ರೀತಿಗಾಗಿ, ಅವನ ಬದಲಾವಣೆಗಾಗಿ ಕಾಯುತ್ತಿದ್ದಳು. ಆದರೆ ಅದ್ವೈತ್ ಅವಳನ್ನು ಸಂಪೂರ್ಣವಾಗಿ ತಿರಸ್ಕರಿಸುತ್ತಿದ್ದನು. ಹೀಗೆ ದಿನಗಳು ಕಳೆಯುತ್ತಿದ್ದವು. ಲೀಲಾ ನೌಕರಿಗೆ ಸೇರಿದ ಮೊದಲ ದಿನ ಲೀಲಾ ಹಸಿರು ಸೀರೆ ತೊಟ್ಟು ಕೈಯಲ್ಲಿ ಪುಸ್ತಕ ಹಿಡಿದು ತರಗತಿಗೆ ಹಾಜರಾದಳು. ತರಗತಿಯಲ್ಲಿ ಮಕ್ಕಳು ಲೀಲಾಳನ್ನು ಸ್ವಾಗತಿಸಿದರು. ಲೀಲಾ ನಗುತ್ತಾ ಮಕ್ಕಳಿಗೆ ಶುಭೋದಯ ಹೇಳಿದಳು ಮತ್ತು ಬ್ಲ್ಯಾಕ್ ಬೋರ್ಡ್ ಮೇಲೆ ಪ್ರತಿಯೊಂದು ಸೋಲಿನ ಹಿಂದೆ ಹೊಸ ಗೆಲುವು ಅಡಗಿದೆ ಎಂದು ಬರೆದಳು. ಮಕ್ಕಳು ಅದನ್ನು ಓದಿ, ಟೀಚರ್, ಇದು ನಿಜವಾಗುತ್ತದಾ ಎಂದು ಕೇಳಿದರು. ಆಗ ಲೀಲಾ ಹೇಳಿದಳು, ಹೌದು ಮಕ್ಕಳೇ, ನಾವು ಹೆಜ್ಜೆ ಮುಂದಿಟ್ಟರೆ ಪ್ರತಿ ಕತ್ತಲೆಯಲ್ಲೂ ಬೆಳಕು ಸಿಗುತ್ತೆ. ಸೋಲೆ ನಮಗೆ ಗೆಲುವಿನ ಅಡಿಪಾಯವಾಗುವುದು. ಆದರೆ ನಾವು ಪ್ರತಿ ಹೆಜ್ಜೆಯನ್ನು ಧೈರ್ಯವಾಗಿ ಮುಂದಿಡಬೇಕು. ಹೀಗೆ ಮಕ್ಕಳು ಕೂಡ ಲೀಲಾ ಮಾಡುವ ಪಾಠವನ್ನು ಗಮನವಿಟ್ಟು ಕೇಳುತ್ತಿದ್ದರು.
ಕೆಲವೇ ದಿನಗಳಲ್ಲಿ ಮಕ್ಕಳಿಗೆ ಲೀಲಾ ಟೀಚರ್ ಅಚ್ಚುಮೆಚ್ಚಾದರು. ವೀಕ್ಷಕರೇ, ಈ ಕತೆ ಇಲ್ಲಿಗೆ ಮುಗಿದಿಲ್ಲ. ಹೊಸ ತಿರುವಿನೊಂದಿಗೆ ಮತ್ತೆ ಶುರುವಾಗುತ್ತದೆ. ಬನ್ನಿ ನೋಡೋಣ. ಹಳ್ಳಿಯ ಹೊಲದಲ್ಲಿ ಮಧ್ಯಾಹ್ನದ ಸಮಯದಲ್ಲಿ ಗಾಳಿ ಬೀಸುತ್ತಿತ್ತು. ಜೋಡಿ ಎಮ್ಮೆಗಳು ನಿಂತಿದ್ದವು. 25 ವರ್ಷದ ಒಬ್ಬ ಹಳ್ಳಿಯ ಹುಡುಗ, ಅವನ ಹೆಸರು ಮಧು. ಸರಳ ಉಡುಗೆ, ಬಲಿಷ್ಠ ಕೈಗಳು, ಕಣ್ಣಿನಲ್ಲಿ ಮೃದುತನ. ಅವನು ಹಳ್ಳಿಯ ಜಮೀನಿನಲ್ಲಿ ಕೆಲಸ ಮಾಡುತ್ತಿದ್ದ. ಮಧು ಓದಿದ್ದು ಕಡಿಮೆ, ಆದರೆ ಹೃದಯ ದೊಡ್ಡದು. ಅವನು ಬಾಲ್ಯದಿಂದಲೇ ಲೀಲಾಳನ್ನು ಪ್ರೀತಿಸುತ್ತಿದ್ದ. ಆ ಪ್ರೀತಿ ಕಣ್ಮರೆ ಆಗಲಿಲ್ಲ, ಕೇವಲ ಕಾದು ಕುಳಿತಿತ್ತು. ಒಂದು ದಿನ ಸಂಜೆ ಲೀಲಾ ಬಾವಿಯ ಬಳಿ ಕೊಡದಲ್ಲಿ ನೀರು ತುಂಬಿಸಿಕೊಳ್ಳುತ್ತಿದ್ದಳು. ಮಧು ಬಾವಿಯ ಪಕ್ಕದ ದಾರಿಯಲ್ಲಿ ಎಮ್ಮೆಯನ್ನು ಕರೆದುಕೊಂಡು ಬರುತ್ತಿದ್ದ. ಅವನು ನಿಂತು ಕ್ಷಣಕಾಲ ಲೀಲಾಳನ್ನೇ ದಿಟ್ಟಿಸುತ್ತಿದ್ದ. ಲೀಲಾ ಅವನನ್ನು ನೋಡಿ, ಮಧು ಹೇಗಿದ್ದೀಯಾ ಎಂದು ಕೇಳಿದಳು. ಲೀಲಾ, ನೀ ಹಿಂತಿರುಗಿದಿ ಅಂದ್ರೆ ಹಳ್ಳಿ ಮತ್ತೆ ಹಸಿರಾಗುತ್ತದೆ. ಲೀಲಾ ನಗುತ್ತಾ ಹೇಳಿದಳು, ಇಷ್ಟು ವರ್ಷಗಳಾದರೂ ನೀನು ಸ್ವಲ್ಪವೂ ಬದಲಾಗಲಿಲ್ಲ. ಮಧು ಹೇಳಿದ, ಬದಲಾಯಿಸಿಲ್ಲ ಲೀಲಾ, ನನ್ನ ಹೃದಯದಲ್ಲಿರುವ ಜನ ಬದಲಾಗುವುದಿಲ್ಲ. ಲೀಲಾ ಹೇಳಿದಳು, ಸಿಟಿ ಹುಡುಗರಂತೆ ಮಾತನಾಡುತ್ತಿದ್ದೀಯಾ? ಮಧು ನಗುತ್ತಾ ಹೇಳಿದ, ನಾನು ಸಿಟಿ ಹುಡುಗ ಅಲ್ಲ, ಹಳ್ಳಿಯ ಮಣ್ಣಿನ ಹುಡುಗ. ನಿನಗೆ ನಗು ಕೊಡೋದು ನನ್ನ ದೊಡ್ಡ ಕನಸು. ಲೀಲಾ ಕ್ಷಣಕಾಲ ಮೌನವಾದಳು. ತುಟಿಯಂಚಿನಲ್ಲಿ ನಗು ಮೂಡಿತು. ಮಾರನೇ ದಿನ ಸಂಜೆ ಕೂಡ ಲೀಲಾ ಹಳ್ಳಿಯ ಬಾವಿಯ ಬಳಿ ಬಂದಿದ್ದಳು. ಆ ಸಮಯದಲ್ಲಿ ಮಧು ಕೂಡ ಅಲ್ಲಿಗೆ ಬಂದಿದ್ದ. ಇಬ್ಬರ ಮಧ್ಯೆ ನಿರವ ಮೌನ. ಕತ್ತಲು ಆವರಿಸತೊಡಗಿತ್ತು. ಲೀಲಾ ಬಾವಿಯ ಅಂಚಿನಲ್ಲಿ ಕುಳಿತಿದ್ದಳು. ಅವಳ ಕೈಯಲ್ಲಿ ಹಳೆಯ ಪತ್ರ, ಅದ್ವೈತ್ ಬರೆದದ್ದು. ಅವಳು ಅದನ್ನು ಓದಿ ಬಾವಿಯ ನೀರಿಗೆ ಬಿಟ್ಟಳು. ಆಗ ಮಧು ಮೌನ ಮುರಿಯುತ್ತಾ ಹೇಳಿದ, ಹೋಗಲಿ ಲೀಲಾ, ಹಳೆಯದು ಬಿಟ್ಟು ಹೋಗಲಿ. ಮಣ್ಣಿನಲ್ಲೂ ಹೊಸ ಬೀಜ ಬಿತ್ತಿದರೆ ಹೂವು ಬರುತ್ತೆ. ಲೀಲಾ ಅಚ್ಚರಿಯಿಂದ ಹೇಳಿದಳು, ನೀನು ಎಷ್ಟು ಚೆನ್ನಾಗಿ ಮಾತನಾಡ್ತೀಯ ಮಧು. ಮಧು ಹೇಳಿದ, ಹುಡುಗರು ಪುಸ್ತಕ ಓದುತ್ತಾರೆ, ನಾನು ಮನುಷ್ಯರ ಮುಖ ಓದುತ್ತೇನೆ. ನಿನ್ನ ಮುಖದಲ್ಲಿ ನೋವು ನೋಡಿದ್ದೇನೆ, ಆದರೆ ಅದಕ್ಕಿಂತ ಹೆಚ್ಚು ಬಲ ಕೂಡ ನೋಡಿದ್ದೇನೆ. ಲೀಲಾಳ ಕಣ್ಣೀರಿನ ಹೊಳಪು ಚಂದ್ರನ ಬೆಳಕಿನಲ್ಲಿ ಮಿನುಗುತ್ತಿತ್ತು. ಅವಳು ನೋವಿನಲ್ಲೂ ಕೂಡ ಮುಗುಳ್ನಕ್ಕಳು. ಕತ್ತಲು ಆವರಿಸುತ್ತಿದ್ದಂತೆ ಲೀಲಾ ತನ್ನ ಮನೆ ಸೇರಿದಳು. ಮಾರನೇ ದಿನ ಹಳ್ಳಿಯಲ್ಲಿ ಹಬ್ಬದ ತಯಾರಿ ನಡೆಯುತ್ತಿತ್ತು. ಮಕ್ಕಳು ಬಣ್ಣ ಹಚ್ಚುತ್ತಿದ್ದರು, ಹಿರಿಯರು ಹೂಹಾರ ಹಾಕುತ್ತಿದ್ದರು. ಲೀಲಾಳ ಕೆಲಸದಲ್ಲಿ ಮಧು ಸಹಾಯ ಮಾಡುತ್ತಿದ್ದ. ಅವರಿಬ್ಬರು ಚಪ್ಪರ ಅಲಂಕರಿಸುತ್ತಿದ್ದರು. ಆಗಾಗ ಅವರ ಕಣ್ಣುಗಳು ಸೇರುತ್ತಿದ್ದವು. ಲೀಲಾ ಮುಗುಳ್ನಗುತ್ತಿದ್ದಳು. ಆಗ ಮಧು ಹೇಳಿದ, ನೀ ಹೀಗೆ ನಕ್ಕರೆ ಹಳ್ಳಿಯ ಪಕ್ಕದ ನದಿ ಕೂಡ ನಾಚುತ್ತದೆ. ಲೀಲಾ ನಗುತ್ತಾ ಹೇಳಿದಳು, ಮಧು, ನೀ ಹೀಗೆಲ್ಲ ಮಾತನಾಡೋಕೆ ಯಾರಿಂದ ಕಲಿತೆ? ಮಧು ಹೇಳಿದ, ನಿನ್ನಿಂದಲೇ. ಲೀಲಾ ಮಧುವಿನ ದೃಷ್ಟಿಯನ್ನು ಎದುರಿಸಲಾಗದೆ ಅಲ್ಲಿಂದ ಹೊರಟು ಹೋದಳು. ಮಧು ರಾತ್ರಿ ಹಾಸಿಗೆಯ ಮೇಲೆ ಕುಳಿತು ಯೋಚಿಸುತ್ತಿದ್ದ. ಕಿಟಕಿಯ ಹೊರಗೆ ಚಂದ್ರನ ಬೆಳಕು ಹರಡಿತ್ತು. ಮಧು ತನ್ನೊಳಗೆ ಮಾತನಾಡಿಕೊಳ್ಳುತ್ತಿದ್ದ, ನಾನು ಓದಿಲ್ಲ, ಆದರೆ ಪ್ರೀತಿಯ ಅರ್ಥ ನನಗೆ ಗೊತ್ತು. ಅವಳ ನಗು ನೋಡಿದರೆ ದಿನಪೂರ್ತಿ ಶಕ್ತಿ ಬರುತ್ತೆ. ಆದರೆ ಅವಳಿಗೆ ನಾನು ಕೇವಲ ಹಳ್ಳಿಯ ಹುಡುಗನ, ಅಥವಾ ಅವಳ ಹೃದಯದಲ್ಲಿ ನನಗಾಗಿ ವಿಶೇಷ ಸ್ಥಾನವಿದೆಯಾ? ಇತ್ತ ಕಡೆ ಲೀಲಾ ಕೂಡ ಅಮ್ಮನ ಜೊತೆ ಕುಳಿತು ಮಧುವಿನ ಬಗ್ಗೆ ಮಾತು ಆರಂಭಿಸಿದಳು. ಅಮ್ಮ, ಮಧುವಿನ ಬಗ್ಗೆ ಹೇಳಮ್ಮ, ಅವನಿಗೇಕೆ ನನ್ನ ಬಗ್ಗೆ ಅಷ್ಟೊಂದು ಕಾಳಜಿ? ದೇವಮ್ಮ ದೀರ್ಘ ನಿಟ್ಟುಸಿರು ಬಿಟ್ಟು ಹೇಳಿದಳು, ಮಗಳೇ, ಮಧು ನಿನ್ನನ್ನು ಪ್ರಾಣಕ್ಕಿಂತಲೂ ಹೆಚ್ಚಾಗಿ ಪ್ರೀತಿಸುತ್ತಿದ್ದಾನೆ. ಇನ್ನೊಂದು ವಿಷಯ ಮಗಳೇ, ನೀನು ಸಿಟಿಗೆ ಓದಲು ಹೋದಾಗ ನಿನಗೆ ಪ್ರತಿ ತಿಂಗಳು ಕಳುಹಿಸುವಷ್ಟು ಹಣ ನನ್ನಲ್ಲಿ ಇರುತ್ತಿರಲಿಲ್ಲ. ನಿನ್ನ ಓದಿನ ಸಂಪೂರ್ಣ ಜವಾಬ್ದಾರಿಯನ್ನು ತೆಗೆದುಕೊಂಡವನು ಈ ಮಧು.
ಆದರೆ ಈ ವಿಷಯ ನಿನಗೆ ತಿಳಿಯಬಾರದೆಂದು ಆಣೆ ಪ್ರಮಾಣ ಮಾಡಿಸಿಕೊಂಡಿದ್ದ. ಆದರೆ ಅವನ ಪ್ರೀತಿಗೆ, ನಿನ್ನ ಬಗ್ಗೆ ಇರುವ ಅವನ ಕಾಳಜಿಗೆ ಮೋಸವಾಗಬಾರದು. ನೀನು ಇಷ್ಟು ದೊಡ್ಡ ಹುದ್ದೆಗೆ ಏರಲು ಕಾರಣ ಕೇವಲ ಮಧು. ಮಗಳೇ, ಯೋಚಿಸು, ಅವನ ಜೀವನ ಈಗ ನಿನ್ನ ಕೈಯಲ್ಲಿದೆ. ಹೀಗೆ ಹೇಳಿ ದೇವಮ್ಮ ಮಲಗಲು ಹೊರಟು ಹೋದರು. ಲೀಲಾ ರಾತ್ರಿಯಿಡೀ ಕುಳಿತು ಮಧುವಿನ ಬಗ್ಗೆ ಯೋಚಿಸುತ್ತಿದ್ದಳು. ರಾತ್ರಿ ಕಳೆದು ಬೆಳಗಾಯಿತು. ಲೀಲಾ ಗಟ್ಟಿಯಾದ ನಿರ್ಧಾರ ತೆಗೆದುಕೊಂಡವಳಂತೆ ಒಂದು ನಿಟ್ಟುಸಿರು ಬಿಟ್ಟು ಎದ್ದಳು ಮತ್ತು ಸ್ಕೂಲಿಗೆ ಹೊರಟಳು. ಇತ್ತ ಕಡೆ ದೇವಮ್ಮ ಅಡುಗೆ ಕೆಲಸದಲ್ಲಿ ನಿರತಳಾಗಿದ್ದಳು. ಮಧು ಬಂದು ಬಾಗಿಲಿನ ಅಂಚಿನಲ್ಲಿ ನಿಂತಿದ್ದ. ಮಧು, ಯಾವಾಗ ಬಂದೆ? ಒಳಗೆ ಬಾ ಮಗ ಎಂದು ದೇವಮ್ಮ ಮಧುವನ್ನು ಕರೆದಳು. ತಿಂಡಿ ಚಹಾ ನೀಡಿ ಉಪಚರಿಸಿದಳು. ಇಬ್ಬರು ಕುಳಿತು ಮಾತಿನಲ್ಲಿ ತೊಡಗಿದರು. ಮಗ, ಏನು ವಿಷಯ, ಇಷ್ಟೊಂದು ಬೆಳಗ್ಗೆ ಬಂದಿದ್ದೀಯಲ್ಲ? ಆಗ ಮಧು ಹೇಳಿದ, ಅತ್ತೆಮ್ಮ, ನಾನು ನಿಮ್ಮ ಬಳಿ ಲೀಲಾಳ ಬಗ್ಗೆ ಮಾತನಾಡಬೇಕಿತ್ತು. ಹೇಳು ಮಗ, ಏನು ವಿಷಯ ಎಂದು ಸಾವಿತ್ರಿ ಕೇಳಿದರು. ಮಧು ನೇರವಾಗಿ ಹೇಳಿದ, ನಾನು ಲೀಲಾಳನ್ನು ಪ್ರೀತಿಸುತ್ತಿದ್ದೇನೆ. ಅವಳ ನೋವನ್ನು ನಗುವನ್ನು ನೋಡಿದ್ದೇನೆ. ನನ್ನ ಓದು ಕಡಿಮೆ, ಆದರೆ ನನ್ನ ಪ್ರೀತಿ ನಿಜವಾದುದು. ಮಗ, ನಿನ್ನ ಮಾತು ಕೇಳಿ ಹೃದಯ ತುಂಬಿ ಬಂದಿತು. ಮತ್ತೆ ನನ್ನ ಮಗಳಿಗೆ ನೋವಾಗಬಾರದು, ಅದೇ ನನ್ನ ಬಯಕೆ. ಮಗ, ಅವಳಲ್ಲಿ ಒಮ್ಮೆ ಕೇಳು, ಅದೇ ನಿನ್ನ ಉತ್ತರ. ಮಧು ಅದೇ ದಿನ ಸಂಜೆ ಊರ ಬಾವಿಯ ಬಳಿ ಬಂದ. ಲೀಲಾ ಬಾವಿಯಲ್ಲಿ ನೀರು ಸೇದುತ್ತಿದ್ದಳು. ಮಧು ಲೀಲಾಳ ಸನಿಹ ಬಂದು ಹೇಳಿದ, ಲೀಲಾ, ನಾನು ಹಳ್ಳಿಯ ಹುಡುಗ, ಓದಿಲ್ಲ, ಆದರೆ ನಿನ್ನ ನಗುವಿಗಾಗಿ ಬದುಕೋ ಶಕ್ತಿ ನನ್ನಲ್ಲಿದೆ. ನೀ ಒಪ್ಪಿದ್ರೆ ನನ್ನ ಬದುಕು ನಿನ್ನ ನಗುವಿನ ನೆರಳಲ್ಲಿ ಇರಲಿ. ಲೀಲಾ ನಿಚ್ಚಳವಾಗಿ ಅವನತ್ತ ನೋಡಿದಳು ಮತ್ತು ಕಣ್ಣಲ್ಲಿ ನೀರು ತುಂಬಿಕೊಂಡು ಹೇಳಿದಳು, ಮಧು, ನಿನ್ನ ಪ್ರೀತಿಯಲ್ಲಿ ಶಬ್ದಕ್ಕಿಂತ ಹೆಚ್ಚು ಅರ್ಥವಿದೆ. ನಾನು ಸುಟ್ಟ ಹೃದಯದಿಂದ ಬದುಕು ಕಟ್ಟಿಕೊಂಡಿದ್ದೆ, ಆದರೆ ನೀನು ಅದೇ ಹೃದಯದಲ್ಲಿ ಹೂವು ಅರಳಿಸಿದ್ದೀಯಾ. ಅವಳು ನಿಧಾನವಾಗಿ ಅವನ ಕೈ ಹಿಡಿದಳು. ಲೀಲಾಳ ಮನೆಯಲ್ಲಿ ಹಳ್ಳಿಯ ಹಿರಿಯರೆಲ್ಲರೂ ಒಟ್ಟಿಗೆ ಕುಳಿತಿದ್ದರು. ಹೂವಿನ ಹಾರಗಳು ಕಟ್ಟಿ ಕುರ್ಚಿಗಳು ಸಿದ್ಧವಾಗಿದ್ದವು. ಅಂದು ಮಧು ಹೊಸ ಶರ್ಟ್ ಪ್ಯಾಂಟ್ ಧರಿಸಿ ತಲೆ ತಗ್ಗಿಸಿ ಹಿರಿಯರ ಮುಂದೆ ನಿಂತಿದ್ದ. ಲೀಲಾ ಒಳಗಡೆ ನಿಂತು ಅವರ ಮಾತುಗಳೆಲ್ಲ ಕೇಳುತ್ತಿದ್ದಳು. ಹಿರಿಯರೊಬ್ಬರು ಹೇಳಿದರು, ಮಧು, ಲೀಲಾ ಬಹಳ ನೋವನ್ನು ನೋಡಿದವಳು, ನೀ ಅವಳನ್ನು ಸಂತೋಷದಿಂದ ಇಡಬಲ್ಲೆಯಾ? ಆಗ ಮಧು ಹೇಳಿದ, ನಾನು ಶ್ರೀಮಂತನಲ್ಲ, ಆದರೆ ನನ್ನ ಪ್ರೀತಿ ಸತ್ಯ. ಅವಳ ಕಣ್ಣೀರನ್ನೇ ನಗುವಾಗಿ ಬದಲಾಯಿಸುವ ಶಕ್ತಿ ದೇವರು ಕೊಟ್ಟಿದ್ದಾನೆ ಅಂದ್ರೆ ಅದು ನನ್ನ ಭಾಗ್ಯ. ಆಗ ಇನ್ನೊಬ್ಬ ಹಿರಿಯರು ನಗುತ್ತಾ ಹೇಳಿದರು, ಹುಡುಗನ ಮಾತು ಹಳ್ಳಿಯ ಮಣ್ಣಿನಂತಿದೆ, ಸರಳ, ಗಂಭೀರ. ಆಗ ದೇವಮ್ಮ ಹೇಳಿದರು, ನನ್ನ ಮಗಳ ನಗುವಿಗಾಗಿ ಆ ದೇವರು ಮಧುವನ್ನು ಕಳುಹಿಸಿದ್ದಾನೆ. ಅವರ ಮಾತು ಕೇಳಿ ಲೀಲಾಳ ಕಣ್ಣಲ್ಲಿ ನೀರು ತುಂಬಿತು. ಮದುವೆಯ ಮಾತುಕತೆ ಕೂಡ ಮುಗಿಯಿತು. ಸಂಜೆಯ ಸಮಯ. ಲೀಲಾ ಬಾವಿಯ ಬಳಿ ನೀರು ಸೇದುತ್ತಿದ್ದಳು ಮತ್ತು ಬಾವಿಯ ನೀರಿನಲ್ಲಿ ತನ್ನ ಮುಖ ನೋಡುತ್ತಿದ್ದಳು. ಮಧು ನಿಧಾನವಾಗಿ ಹತ್ತಿರ ಬಂದ ಮತ್ತು ಹೇಳಿದ, ಲೀಲಾ, ನೀನು ಏಕೆ ಮೌನವಾಗಿದ್ದೀಯಾ? ನಿನಗೆ ಹೆದರಿಕೆಯೇ? ಹೆದರಿಕೆ ಅಲ್ಲ ಮಧು, ನಂಬಿಕೆ. ನಾನು ಪ್ರೀತಿ ಮೇಲೆ ಮತ್ತೆ ನಂಬಿಕೆ ಇಡುತ್ತಿದ್ದೇನೆ. ಲೀಲಾ, ನಾನು ಕಳೆದುಕೊಂಡ ಪ್ರೀತಿಯನ್ನು ಮತ್ತೆ ಪಡೆಯುತ್ತಿದ್ದೇನೆ. ಮತ್ತೆ ನಿನ್ನನ್ನು ಕಳೆದುಕೊಳ್ಳಲು ನಾನು ಸಿದ್ಧನಿಲ್ಲ. ನೀನು ಮಣ್ಣಿನ ಹೂವು, ನಾನು ನಿನ್ನ ಬೇರುಗಳಲ್ಲಿ ನೀರಾಗಿ ಉಳಿಯುತ್ತೇನೆ. ಲೀಲಾ ಅವನ ಮಾತು ಕೇಳಿ ಜೋರಾಗಿ ನಕ್ಕಳು. ಮಧು, ನಿನ್ನ ಮಾತುಗಳಲ್ಲಿ ಪುಸ್ತಕಕ್ಕಿಂತ ಹೆಚ್ಚು ಅರ್ಥವಿದೆ. ಲೀಲಾ, ನೀನು ಹೇಳಿದ್ದೆ ಓದು ಬದುಕು ಬದಲಾಯಿಸುತ್ತದೆ ಎಂದು. ಆದರೆ ನಿನ್ನ ಪ್ರೀತಿಯೇ ನನ್ನ ಓದಾಗಿದೆ ಲೀಲಾ. ಮದುವೆಯ ದಿನವೂ ಬಂತು. ಊರ ದೇವಸ್ಥಾನದ ಮರದ ಅಂಚಿನಲ್ಲಿ ಮಂಟಪ.
ಹಳ್ಳಿಯ ಎಲ್ಲರೂ ಸೇರಿದ್ದಾರೆ. ತಾಳ, ನಾದ, ನಗು ಎಲ್ಲವೂ ಇತ್ತು. ಲೀಲಾ ಕೆಂಪು ಸೀರೆ ತೊಟ್ಟಿದ್ದಳು. ಮಧು ಬಿಳಿ ಕುರ್ತಾ ಪೈಜಾಮ ಧರಿಸಿ ನಗುತ್ತಿದ್ದ. ದೇವಮ್ಮ ನಿಂತು ಆಶೀರ್ವದಿಸುತ್ತಿದ್ದಳು. ಪೂಜಾರಿ ಮಂತ್ರ ಪಠಿಸುತ್ತಿದ್ದರು. ಹೂವಿನ ಹಾರ ವಿನಿಮಯ ಮಾಡಿ ಎಂದು ಹೇಳಿದರು. ಲೀಲಾ ಮತ್ತು ಮಧು ಪರಸ್ಪರ ಹಾರ ಹಾಕಿದರು. ಜನರು ಚಪ್ಪಾಳೆ ಹೊಡೆಯುತ್ತಿದ್ದರು. ಇದೇ ಸಮಯದಲ್ಲಿ ಹಳ್ಳಿ ಬಸ್ ಸ್ಟ್ಯಾಂಡ್ನಲ್ಲಿ ಬಸ್ ನಿಂತಿತು. ಬಸ್ನಿಂದ ಅದ್ವೈತ್ ಇಳಿಯುತ್ತಿದ್ದ. ಮುಖದಲ್ಲಿ ಕ್ಷಮೆಯ ಗುರುತು, ಕಣ್ಣಲ್ಲಿ ಶೂನ್ಯತೆ. ಅವನು ಬಾವಿಯತ್ತ ನಡೆದು ಹೋಗುತ್ತಿದ್ದ. ಹಳ್ಳಿ ಹೂಗಳಿಂದ ಅಲಂಕೃತವಾಗಿತ್ತು. ಅವನು ವಾಲಗದ ಶಬ್ದ ಬರುವ ದಿಕ್ಕಿಗೆ ನಡೆದ. ಅವನು ಅಚ್ಚರಿಯಿಂದ ಇಲ್ಲಿ ಯಾರದೋ ಮದುವೆ ನಡೆಯುತ್ತಿದೆ ಎಂದು ಅಂದುಕೊಂಡ. ಹತ್ತಿರ ಹೋಗಿ ನೋಡಿದ. ಮಂಟಪದೊಳಗೆ ಲೀಲಾ ಮತ್ತು ಮಧು ಹಾರ ವಿನಿಮಯ ಮಾಡುತ್ತಿದ್ದರು. ಅವನ ಕಣ್ಣ ಮುಂದೆ ಹಿಂದಿನ ನೆನಪುಗಳು ಮಿಂಚಿನಂತೆ ಹೊಳೆಯುತ್ತಿದ್ದವು. ಬಾವಿಯ ಬೆಳಕು, ಅವಳ ನಗು, ಅವನ ಮೋಸ ಎಲ್ಲವನ್ನೂ ನೆನೆದು ಅವನ ಕಣ್ಣು ನೀರಿನಿಂದ ತುಂಬಿತು. ಅವನು ನಿಧಾನವಾಗಿ ಹಿಂದೆ ಸರಿದ. ಅವಳಿಗೆ ನಿಜವಾದ ಪ್ರೀತಿ ಸಿಕ್ಕಿದೆ, ನನ್ನ ಪಾತ್ರ ಇಲ್ಲಿಗೆ ಮುಗಿಯಿತು ಎಂದುಕೊಳ್ಳುತ್ತಾ ಅವನು ತಲೆ ತಗ್ಗಿಸಿ ಹಳ್ಳಿಯ ಮಣ್ಣಿನ ಹೂವನ್ನು ಬಿಟ್ಟು ಹೊರಟ. ದಾರಿಯುದ್ದಕ್ಕೂ ಅದ್ವೈತ್ ಸುಹಾನಳ ಪ್ರೀತಿ, ಅವಳ ತ್ಯಾಗ, ಅವಳ ಕಾಯುವಿಕೆ ಎಲ್ಲವನ್ನೂ ನೆನೆದು ಕಣ್ಣೀರಿಟ್ಟ. ಅದ್ವೈತ್ ಮನೆಗೆ ತಲುಪಿ ಬಾಗಿಲಿನ ಬೆಲ್ ಬಾರಿಸಿದ. ಅಲ್ಲಿ ಸುಹಾನ ಕಣ್ಣಲ್ಲಿ ನೀರು ತುಂಬಿಕೊಂಡು ತನ್ನ ಲಗೇಜ್ ಬ್ಯಾಗ್ನೊಂದಿಗೆ ಸಿದ್ಧವಾಗಿ ನಿಂತಿದ್ದಳು. ಅದ್ವೈತ್ ಅವಳ ಸ್ಥಿತಿಯನ್ನು ನೋಡಿ ಅವಳನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಅಳಲು ಪ್ರಾರಂಭಿಸಿದ ಮತ್ತು ಚಿಕ್ಕ ಮಕ್ಕಳಂತೆ, ಸುಹಾನ, ನೀನು ಕೂಡ ನನ್ನನ್ನು ಬಿಟ್ಟು ಹೋಗುತ್ತಿದ್ದೀಯಾ? ಅದ್ವೈತ್ನ ಮಾತು ಕೇಳಿ ಸುಹಾನಳ ಕೈಲಿದ್ದ ಬ್ಯಾಗ್ ಜಾರಿ ಕೆಳಗೆ ಬಿತ್ತು. ಅವಳಿಗೆ ಆಶ್ಚರ್ಯದ ಜೊತೆಗೆ ತಡೆಯಲಾರದ ಸಂತೋಷವೂ ಕೂಡ ಆಯಿತು. ಅವಳ ಕಣ್ಣಲ್ಲಿ ಕಣ್ಣೀರಿನ ಧಾರೆ ಹರಿಯಿತು. ಅದು ದುಃಖದ ಕಣ್ಣೀರಾಗಿರಲಿಲ್ಲ, ಸಂತೋಷದ ಕಣ್ಣೀರಾಗಿತ್ತು. ಅವಳು ಹೇಳಿದಳು, ಅದ್ವೈತ್, ನಾನು ನಿನ್ನನ್ನು ಬಿಟ್ಟು ಎಲ್ಲಿಗೆ ಹೋಗಲಿ? ಅದ್ವೈತ್ ಸುಹಾನಳ ಕೈ ಹಿಡಿದು ಸಾರಿ ಸಾರಿ ಕ್ಷಮೆ ಕೇಳುತ್ತಿದ್ದ. ಸುಹಾನ, ದಯವಿಟ್ಟು ನನ್ನನ್ನು ಕ್ಷಮಿಸು. ನಿನ್ನ ಈ ಪವಿತ್ರವಾದ ಪ್ರೀತಿಯನ್ನು ನಾನು ಅರ್ಥ ಮಾಡಿಕೊಳ್ಳಲಿಲ್ಲ. ಸುಹಾನ ಅದ್ವೈತ್ನನ್ನು ಸಮಾಧಾನಪಡಿಸುತ್ತಾ ಹೇಳಿದಳು, ಅದ್ವೈತ್, ಕಳೆದು ಹೋದ ಜೀವನ ಮತ್ತೆ ಮರಳಿ ಬರಲಾರದು. ನಾವು ಮುಂದಿನ ಜೀವನಕ್ಕೆ ಹೆಜ್ಜೆ ಇಡಬೇಕು. ವೀಕ್ಷಕರೇ, ಇತ್ತ ಕಡೆ ಸುಹಾನ ತನ್ನ ಗಂಡನನ್ನು ಮರಳಿ ಪಡೆದಳು. ಅತ್ತ ಕಡೆ ಮಧು ತನ್ನ ಬಾಲ್ಯದ ಪ್ರೀತಿಯನ್ನು ಮರಳಿ ಪಡೆದನು. ವೀಕ್ಷಕರೇ, ನಿಮಗೆ ಈ ಕತೆ ಹೇಗನಿಸಿತು? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದನ್ನು ಮರೆಯದಿರಿ. ಧನ್ಯವಾದಗಳು.